ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನ ವಾಚನ ಮಾಡುವುದರ ಮೂಲಕ ಭೇಟಿಯಾಗ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ ಮನುಜ.
ಮನುಜನೇ, ನಿನ್ನದೇ ಭಾವಗಳು ನೀ ಹೇಗೆ ಬೇಕಾದರೂ ಬಳಸಿಕೊ. ಮನುಜನೇ, ನಿನ್ನದೇ ಭಾವಗಳು ನೀ ಹೇಗೆ ಬೇಕಾದರೂ ಬಳಸಿಕೊ. ನಿನ್ನದೇ ನೆನಪುಗಳು, ಹೌದು, ನಿನ್ನದೇ ನೆನಪುಗಳು ನೀ ಹೇಗೆ ಬೇಕಾದರೂ ನೆನೆಸಿಕೊ. ನೀ ಹೇಗೆ ಬೇಕಾದರೂ ನೆನೆಸಿಕೊ. ನಿನ್ನದೇ ಕನಸುಗಳು, ನಿನ್ನದೇ ಕನಸುಗಳು ನೀ ಹೇಗೆ ಬೇಕಾದರೂ ಕೂಡಿಟ್ಟುಕೋ. ನೀ ಹೇಗೆ ಬೇಕಾದರೂ ಕೂಡಿಟ್ಟುಕೋ. ನಿನ್ನದೇ ನನಸು, ನಿನ್ನದೇ ನನಸು ನೀ ಹೇಗೆ ಬೇಕಾದರೂ ಕಟ್ಟಿಕೋ. ನೀ ಹೇಗೆ ಬೇಕಾದರೂ ಕಟ್ಟಿಕೋ. ನಿನ್ನದೇ ಜೀವನ, ಹೌದು, ನಿನ್ನದೇ ಜೀವನ ನೀ ಹೇಗೆ ಬೇಕಾದರೂ ರೂಪಿಸಿಕೋ. ನೀ ಹೇಗೆ ಬೇಕಾದರೂ ರೂಪಿಸಿಕೋ. ಮನುಜ, ಮನುಜ.
ಕವನವನ್ನ ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.